ಅಣ್ಣ, ಡಿ ಬಾಸ್ ಮನೆಗೆ ಹೋಗಿದ್ರಿ, ಏನ್ ಗಿಫ್ಟ್ ಮಾಡಿದ್ರಣ್ಣ?
ಅಣ್ಣ, ಯಾವ ಬ್ಯುಸಿನಲ್ಲಿ ಏನೂ ಮಾಡೋಕ್ಕಾಗಿಲ್ಲ. ಸ್ವೀಟ್ ತಗೊಂಡೋಗಿದ್ದೆ, ಹಾರ ಎಲ್ಲ ತಗೊಂಡೋಗಿದ್ದೆ, ಒಳಗೆ ಬಿಟ್ಟಿರಲಿಲ್ಲ. ಅವರು ಬ್ಯುಸಿ ಇದ್ರು ಪಾಪ, ಅಷ್ಟೇ ಗೌರವ ಕೊಟ್ಟರು. ಹೋಗಿ ವಿಶ್ ಮಾಡಿಬಿಟ್ಟು ಅಣ್ಣನ್ಗೆ ಸ್ವೀಟ್ ತಿನ್ಸ್ಬಿಟ್ಟು.
ಸರ್, ಇತ್ತೀಚೆಗೆ ನವರಸ ನಾಯಕ ಜಗ್ಗೇಶ್ ಅವರು ಒಂದು ಒಂದು ಈವೆಂಟ್ ಅಲ್ಲಿ ಒಂದು
ತಸ್ಮೈ ನಮಃ ಅಷ್ಟೇ. ಇವಾಗ ನಾನೇನು ಹೇಳ್ತೀನಿ ಅಂತಂದರೆ, ಕೆಲವೊಂದಕ್ಕೆ ಉತ್ತರ ಕೊಡಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು, ಉತ್ತರ ಸಿಗ್ತದೆ. ಸಿಗ್ತೈತಲ್ಲಣ್ಣ? ಸಿಗುತ್ತೆ ತಾನೇ? ಹೇಳ್ಬೇಕು, ಕ್ವಶನ್ ಕೇಳಿರೋರು ನೀವು ಹೇಳ್ಬೇಕು.
ಹೇಳಿ.
ಆ ಹೇಳಿ ಅಲ್ಲ, ಸಿಗ್ತೈತಾ ಇಲ್ಲ?
ನೋಡ್ಬೇಕು, ಸಿಗ್ಬೋದು ಅಂತ.
ನೋಡ್ಬೇಕಲ್ಲ, ಸಿಗ್ತೈತಾ ಇಲ್ಲ? ಸಿಗ್ತೈತಣ್ಣ. ಯಾಕೆ ಹೇಳ್ತೀನಿ ಅಂದ್ರೆ, ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ. ಸುದೀಪ್ ಅಣ್ಣ ಒಂದೇ ಹೇಳ್ತಾರೆ, ವರ್ತೂರವ್ರೆ ಎಲ್ಲ ಹತ್ರನೂ ಮಾತಾಡ್ಬೇಕನ್ನೋದೇನೂ ಇಲ್ಲ, ಜಿಪ್ ಅಪ್ ಮಾಡಿಬಿಟ್ರೆ ಸಾಕು, ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ, ಅಷ್ಟೇ ಸಾಕು. ಕೆಲವೊಂದು ಹತ್ರ ಮಾತಾಡ್ಲೇಬೇಕು ಸಂದರ್ಭ. ಏನು ಹೇಳ್ತೀನಿ.